ಅವರಿಗೂ ಕೂಡ ಈ ಉಪಟಳವನ್ನು ನೀವು ನೀಗಿಸಬೇಕಂದ್ರೆ ಬೇಟೆ ಮಾಡಬೇಕು. ಬೇಟೆ ಮಾಡಿ ಕೊಂದರು. ಆಗ ಯಾರೋ ಒಬ್ಬ ಪುಣ್ಯಾತ್ಮ ಈ ಹಂದಿಯನ್ನು ನೋಡುವಾಗ ಇಂತಹದ್ದೊಂದು ಪ್ರಾಣಿ ಇದು ಸಾಮಾನ್ಯದ್ದಲ್ಲ, ಇಷ್ಟು ನಮಗೆ ಕಾಡ್ತಾ ಇದ್ರೆ ಇದೊಂದು ದೇವರ ಅಂಶವೇ ಆಗಿರ್ಬೋದು, ಅಲ್ಲಿ ಏನೋ ಒಂದು ಕಲ್ಪನೆಯನ್ನು ಮೀರಿದಂತಹ ಒಂದು ಸತ್ತು ಅಲ್ಲಿ ಇರಬೇಕು. ಅಂದ್ರೆ ಆ ಕಾಲದಲ್ಲಿ ಆ ಕಲ್ಪನೆಯಲ್ಲಿ ಬಂದಿರಬಹುದು. ಆ ಕಲ್ಪನೆಯನ್ನು ಕಂಡಂತಹ ವ್ಯಕ್ತಿ ಇದು ದೈವರ ದೇವರೇ ಅಂತ ಹೇಳಿ ಅದನ್ನೊಂದು ಪೂಜನೀಯ ರೀತಿಯಲ್ಲಿ ಬೆರ್ಮರ ಜೊತೆ ಈ ಪಂಜುರ್ಲಿಯನ್ನು ಕೂಡ ಆರಾಧನೆ ಮಾಡ್ತಾ ಬಂದರು. ಈ ಪ್ರೇತಗಳನ್ನು ಕೂಡ ನಾವು ಭೂತ ಅಂತ ಯಾಕೆ ಹೇಳುವುದಂದ್ರೆ ಅದು ಸಹ ಹಿಂದಿನ ಸತ್ತು ಹೋದ ಪ್ರೇತಗಳಂತ.
ಹ್ಮ್.
ಹಾಗಾಗಿ ಆ ಶಬ್ದದ ಅರ್ಥವನ್ನು ಇಲ್ಲಿ ಸ್ವೀಕರಿಸುವುದು ಅದರ ಅರ್ಥ ಹಾಳಾಗೋದಿಲ್ಲ.
ಹಾಳಾಗುದು, ಹೌದು
ನಾವು ಅದನ್ನು ಸಕ್ ಏನು ಹೇಳ್ತೇವೆ, ಸಕಾರಾತ್ಮಕವಾಗಿ ದೈವ ಶಕ್ತಿಗಳು ಅಂತ ಹೇಳುದು.
ಹೌದು,
ಅದು ನಮ್ಮ ಪೂರ್ವಿಕರು ಕೆಟ್ಟವರಲ್ಲ, ನಾವು ಅದನ್ನು ಸತ್ತ ಮೇಲೆ ಅವರನ್ನು ದೆವ್ವ ಅಂತ ಹೇಳ್ತೇವಲ್ಲ, ನಮ್ಮವರು ಅದನ್ನು ಶಕ್ತಿಯನ್ನು ಆರಾಧಿಸಿದರು. ನಾನು ಯಾವಾಗಲೂ ಹೇಳ್ತೇವೆ, ತುಳುವರು ಭಯಭಕ್ತಿಯಿಂದಲೇ ಬದುಕುವವರು, ಭಯದಿಂದಲೇ ಭಕ್ತಿ ಮೂಡಿದ್ದಿಲ್ಲಿ, ಜ್ಞಾನದಿಂದ ಭಕ್ತಿ ಮೂಡಿದವರು ಕಡಿಮೆ ಇಲ್ಲಿ.
ಬದುಕು, ಹೌದು. ಹ್ಮ್
ಈಗ ನಾವು ಬೌದ್ಧ ಧರ್ಮದಲ್ಲಿ ಅಥವಾ ಬೇರೆ ಬೇರೆ ಧರ್ಮಗಳಲ್ಲಿ ಗ್ರಂಥದಲ್ಲಿ ಯಾವುದೆಲ್ಲ ಬಂತು ಅದು ಜ್ಞಾನದಿಂದ ಬಂದಂತಹ ಧರ್ಮ. ಈಗ ನಾವು ವೈದಿಕರನ್ನು ಯಾಕೆ ನಾವು ಗೌರವಿಸಬೇಕಂದ್ರೆ ಅದು ಜ್ಞಾನ ವೃದ್ಧಿ ಮಾಡಿ ಅದನ್ನು ಲಿಖಿತವಾಗಿ ತಂದು ಅದು ಜ್ಞಾನದಿಂದ ಮೂಡಿದಂತಹ ಭಕ್ತಿ.
ಹ್ಮ್ ಭಕ್ತಿ, ಹೌದು.
ನಾವು ಭಯದಿಂದ ನಂಬಿದವರು, ಭಯವಿಲ್ಲದೆ ಭಕ್ತಿ ಇಲ್ಲ ಎಂಬ ಕಲ್ಪನೆ ನಮಗೆ.
ಹ್ಮ್.
ಯಾಕಂದ್ರೆ ಇಲ್ಲಿರುವಂತಹ ದೈವಗಳ ಆಯುಧ ಯಾಕೆ ಹಿಡಿದಿರುವುದು?
ಇಡೀ ಜಗತ್ತಿನ ಅತ್ಯಂತ ವಿಶೇಷವಾದಂಥ ಒಂದು ಆರಾಧನಾ ಪರಿಕಲ್ಪನೆ ಅಂತ ಇದ್ದರೆ ಅದು ದೈವಾರಾಧನೆ ಅಂತ ನಾನಂತೂ ಖಂಡಿತವಾಗಿಯೂ ಸ್ವೀಕಾರ ಮಾಡ್ತೇನೆ. ಈ ದೈವಾರಾಧನೆ ಅನ್ನುವಂಥದ್ದು ಪ್ರಾಕೃತಿಕವಾಗಿ ಪ್ರಾರಂಭ ಆದಂಥ ಒಂದು ಕಲ್ಪನೆಗಳು ಎಲ್ಲವೂ ಕೂಡ.
ಹೌದು
ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನಾವಿಲ್ಲಿ ಆರಾಧನೆ ಮಾಡುವ ಪ್ರತಿಯೊಂದು ದೈವಗಳಿಗೂ ಕೂಡ ಪ್ರಕೃತಿಯ ಜೊತೆಗೆ ನೇರವಾದ ಸಂಬಂಧ ಇರುವಂಥದ್ದನ್ನು ನಾವು ನೋಡ್ತೇವೆ. ಇದು ಪಂಜುರ್ಲಿ ಇರ್ಬೋದು, ಗುಳಿಗ ಇರ್ಬೋದು, ಎಲ್ಲ ದೈವಗಳಿಗೂ ಕೂಡ. ಇದನ್ನ ಹೇಗೆ ಪ್ರಾರಂಭ ಆಗಿದ್ದಿರಬಹುದು ಮತ್ತು ಇವತ್ತಿನ ತನಕ ಹೇಗೆ ನಡ್ಕೊಂಡು ಬಂದಿದೆ ಅನ್ನುವಂಥದ್ದು.
ಹೌದು, ನಿಜವಾಗಿ ಹೇಳಬೇಕಂದ್ರೆ ದೈವಾರಾಧನೆ ಎಂಬ ಹೆಸರನ್ನು ಬಿಟ್ಟರೆ ಈ ಆರಾಧನೆಯನ್ನು ನೋಡೋದಾದರೆ ಜಗತ್ತಿನ ಯಾವ ಸಂಸ್ಕೃತಿಗೂ ಹೋದರೂ ಈ ಆರಾಧನೆ ಸಿಗ್ತದೆ.
ಹ್ಮ್
ಯಾವ ಆಫ್ರಿಕಾ ದೇಶದಲ್ಲಿ ಹೋದರೂ ಕೂಡ ಅಲ್ಲಿ ಪಿತೃ ಆರಾಧನೆ, ಪ್ರಾಕೃತಿಕ ಆರಾಧನೆ ಖಂಡಿತವಾಗಿ ಇದೆ. ಯಾವ ಸಂಸ್ಕೃತಿಯಲ್ಲೂ ಮೂಲವಾದಂಥ ರಾ ಫಾರ್ಮ್ ಅಂತ ಹೇಳ್ತೇವೆ ಅದಕ್ಕೆ. ಆ ರಾ ಫಾರ್ಮ್ ಅದರ ಆರಾಧನೆ ಎಲ್ಲ ಕಡೆಗಳಲ್ಲಿ ಇತ್ತು. ಅದನ್ನು ದೇವರಂತಲೇ ನಾವೀಗ ದೈವ ಅಂತ ಒಂದು ವರ್ಗೀಕರಣ ಮಾಡುವಾಗ ನಮಗಿದು ಭಿನ್ನ ಅಂತ ಕಾಣುವುದು. ಆ ಜಾಗದಲ್ಲಿ ಅದು ನಮ್ಮ ದೇವರು ಅಂತಲೇ ಆರಾಧನೆ ಮಾಡಿದ್ದಾರೆ. ಈಜಿಪ್ಟ್, ಮೆಸೊಪಟೋಮಿಯಾ ಅಥವಾ ಇಂಡಸ್ ವ್ಯಾಲಿ ಇಂತಹ ಬೇರೆ ಬೇರೆ ಕಡೆಗಳಲ್ಲಿ ಇರುವಂತಹ ನಾಗರಿಕತೆಗಳು ಏನಿದೆಯೋ ಎಲ್ಲ ನಾಗರಿಕತೆಗಳಿಗೂ ಕೂಡ ಪಿತೃ ಆರಾಧನೆ ಇತ್ತು.
ಹ್ಮ್
ಅವರವರ ಪ್ರಾಕೃತಿಕ ಅನುಗುಣವಾಗಿ ಹಸುವನ್ನು ಕಂಡು ಹಸುವನ್ನು ದೇವರಂತ ಹೇಳಿದವರಿದ್ದಾರೆ, ಮೃಗವನ್ನು ಕಂಡು ಮೃಗವನ್ನು, ಯಾವುದೇ ಒಂದು ಮೃಗವನ್ನು ಕಂಡು ದೇವರಂತ ಹೇಳಿದ್ದಾರೆ.
ಹ್ಮ್
ಆ ಕಲ್ಪನೆಯನ್ನೇ ತುಳುವರು ತಮ್ಮ ರೀತಿಯಲ್ಲಿ ಅರ್ಥೈಸಿಕೊಂಡು ಇಲ್ಲಿ ಪ್ರಾರಂಭಿಸಿತು.
ಹ್ಮ್
ಅಂದರೆ ನಾನು ಹೇಳಿದೆ ಅಲ್ಲ ಮೊದಲೇ, ಮರ ಕಲ್ಲು ನೀರಿನಲ್ಲಿ ದೇವರು ಕಂಡವ ಮೃಗಗಳಲ್ಲಿ ದೇವರು ಕಾಣೋದಿಲ್ಲ.
ಹೌದು, ಖಂಡಿತ.
ಹಾಗಾದರೆ ಆ ಬೆರ್ಮರ ಕಲ್ಪನೆಯನ್ನೇ ಆ ಮೂಲ ಜನಾಂಗ ಏನು ಹೇಳ್ತೇವೆ, ಈ ದೈವಾರಾಧನೆ ಮೂಲವನ್ನು ಅಲ್ಲಿಂದಲೇ ಪ್ರಾರಂಭಿಸುವುದು ನಾನು ಹೇಳೋದಾದ್ರೆ. ಅಂತಹ ಒಂದು ಕಲ್ಪನೆ ಬೆಳೆಯುತ್ತಾ ಬೆಳೆಯುತ್ತಾ ಹೋಗುವಾಗ ಅವ ಕಾಡನ್ನು ಕಡಿದು ನಾಡು ಮಾಡಿದ. ನಾಡು ಮಾಡಿದಾಗ ಒಂದೊಂದು ಮನೆಯನ್ನು ಕಟ್ಟಿಕೊಂಡ. ಮನೆಯ ಮುಂದೆ ಗದ್ದೆಗಳು ಅಂತ ಅವ ಯಾವ ಯಾವುದೋ ಒಂದು ಕಾಲದಲ್ಲಿ ಅವನಿಗೆ ಬೀಜವನ್ನು ಬಿತ್ತಿದರೆ ಅದರಿಂದ ಗಿಡ ಬರುತ್ತದೆ ಎಂಬ ಅರ್ಥ ಅವನಿಗೆ ತಿಳಿದಾಗ, ನಾನು ಇದ್ದ ಮರಗಳಿಂದ ಯಾಕೆ ಮಾಡಬೇಕು, ಈ ಒಳ್ಳೆಯ ಬೀಜಗಳನ್ನೇ ನೆಟ್ಟು ನಾನು ಯಾಕೆ ಕೃಷಿ ಮಾಡಬಾರ್ದು ಅಂತ ಹೇಳಿ ಎಲ್ಲವನ್ನು ಸರಿಸಿ ಅಲ್ಲಿ ಒಂದು ಕೃಷಿ ಕೃಷಿ ಬಿತ್ತು ಮಾಡ್ತೇವೆ. ಅದಕ್ಕೆ ಕದಿಕೆ ಉಂಡಾಣ ಗುಂಡಾಯಿ ಭೂತ ಅಂದರೆ ಕದಿಕೆಗೆ ಎರಡು ಅರ್ಥ ಕೊಡ್ತೇವೆ.
ಹ್ಮ್.
ಒಂದು ಗರಿಕೆ ಹುಳ್ಳು, ಇನ್ನೊಂದು ತುಪ್ಪೆ ಅಂತ ಹೇಳ್ತೇವೆ.
ಗರಿಕೆ ಹುಲ್ಲು. ಹ್ಮ್.
ಆ ಭತ್ತದ ರಾಶಿಯನ್ನು ಹಾಕಿ ಅದನ್ನು ಶೃಂಗರಿಸಿ ಮನೆಯಲ್ಲಿ ಶೇಖರಣೆ ಮಾಡೋದಕ್ಕೂ ಕೂಡ ಕದಿಕೆ ಅಂತ ಹೇಳೋದು.
ಕದಿಕೆ ಅಂತ, ಹೌದು ಹೌದು.
ಆ ಅರ್ಥದಲ್ಲಿ ನೋಡಿದರೆ ತುಳುನಾಡಿನಲ್ಲಿ ಕೃಷಿ ಬಂದ ಮೇಲೆ ದೈವಾರಾಧನೆ ಬಂದದ್ದಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ.
ಹ್ಮ್ ಹೌದು.
ಮೂಲ ಕೃಷಿ ಆರಾಧನೆ, ಕೃಷಿ ಸಂಸ್ಕೃತಿ ಯಾವುದು ಬಂತೋ ಆವಾಗ ಜನರಿಗೆ ಈ ಉಪಟಳಗಳ ವಿಚಾರ ತಿಳಿದದ್ದು.
ಹ್ಮ್.
ಕಾಡಿನಲ್ಲಿರುವಾಗ ಉಪಟಳ ಅಂತ ಹೇಳಿಕ್ಕಿಲ್ಲ, ಯಾಕಂದ್ರೆ ಕಾಡಿನಲ್ಲಿ ಇರುವುದೇ ಪ್ರಾಣಿಗಳ ಜೊತೆ ಅಲ್ಲ.
ಇಲ್ಲ, ಒಟ್ಟಿಗೆ ಬದುಕ್ತಿ ಒಟ್ಟಿಗೆ ಬದುಕ್ತಿದ್ದ.
ಯಾವಾಗ ನಾನು ಅವರಿಂದ ಬೇರ್ಪಟ್ಟು ನಾನೇ ಇರ್ತೇನೆ ಅಂತ ಇರ್ತೇವೋ ಆವಾಗ ಅಲ್ಲಿಂದ ಜನರು ಬ ಅಲ್ಲಿನ ಪ್ರಾಣಿಗಳು ಇಲ್ಲಿ ಬರುವಾಗ ಉಪಟಳಗಳು ಬರ್ತು. ಆ ಉಪಟಳಗಳಲ್ಲಿ ಒಂದು ಹಂದಿ. ಮೂಲವಾಗಿ ಇಲ್ಲಿನ ಹೆಚ್ಚು ಯಥೇಚ್ಛವಾಗಿದ್ದಂಥ ಒಂದು ಪ್ರಾಣಿ ಹಂದಿ.
ಹಂದಿ.
ಹಂದಿ ಈ ಊರಿಗೆ ಬಂದು ಉಪಟಳ ಕೊಡ್ತಾ ಇತ್ತು. ಇಲ್ಲಿನ ಯಾರು ಈಗ ನೋಡ್ತೇವೆ ಅದೇ ಸಂಧಿಯಲ್ಲಿ ಬರ್ತದೆ, ದೇವರ ನಂದನಂದ ಬಿತ್ತರಣ ಹಾಲು ಮಲ್ತೆ.
ಹ್ಮ್
ಹಾಗೆ ಇಲ್ಲಿದ್ದಂತಹ ಭತ್ತ ಕೃಷಿ ಎಲ್ಲವನ್ನ ಹಾಲು ಮಾಡಿತ್ತು ಅಂತ ಆ ಕಥೆಯಲ್ಲೇ ಬರ್ತದೆ ಪಂಜುರ್ಲಿಯಲ್ಲಿ. ಆ ಇಸರ ಪನ್ಪಿನಾಯಿ ಆಯನ ಬೂಡುತ ಚಾವಡಿದ ಎದುರು ನಂದನಂದ ಬಿತ್ತಲ ಹಾಲು ಮಲ್ಪುನಾಗ ಆಯ ಬತ್ತದ ಐನು ಬೋಂಟೆ ಬೋಂಟೆಲ ಹತ್ತದ ಐನು ಕೆರೋಡು ಒಂದು. ಹಾಗಾದರೆ ಅಲ್ಲಿನ ಜನರು ಕೂಡ ಮೂಲ ಜನಾಂಗದ ಆ ಮೂಲ ವ್ಯಕ್ತಿಗಳು ಯಾರಿದ್ರು ಈ ಭೂಮಿಯಲ್ಲಿ ಅವರಿಗೂ ಕೂಡ ಈ ಉಪಟಳವನ್ನು ನೀವು ನೀಗಿಸಬೇಕಂದ್ರೆ ಬೇಟೆ ಮಾಡಬೇಕು. ಬೇಟೆ ಮಾಡಿ ಕೊಂದರು. ಆಗ ಯಾರೋ ಒಬ್ಬ ಪುಣ್ಯಾತ್ಮ ಈ ಹಂದಿಯನ್ನು ನೋಡುವಾಗ ಇಂತಹದ್ದೊಂದು ಪ್ರಾಣಿ ಇದು ಸಾಮಾನ್ಯದ್ದಲ್ಲ, ಇಷ್ಟು ನಮಗೆ ಕಾಡ್ತಾ ಇದ್ರೆ ಇದೊಂದು ದೇವರ ಅಂಶವೇ ಆಗಿರ್ಬೋದು, ಅಲ್ಲಿ ಏನೋ ಒಂದು ಕಲ್ಪನೆಯನ್ನು ಮೀರಿದಂತಹ ಒಂದು ಸತ್ತು ಅಲ್ಲಿ ಇರಬೇಕು ಅಂದರೆ ಆ ಕಾಲದಲ್ಲಿ ಆ ಕಲ್ಪನೆಯಲ್ಲಿ ಬಂದಿರ್ಬೋದು. ಆ ಕಲ್ಪನೆಯನ್ನು ಕಂಡಂತಹ ವ್ಯಕ್ತಿ ಇದು ದೈವರ ದೇವರೇ ಅಂತ ಹೇಳಿ ಅದನ್ನೊಂದು ಪೂಜನೀಯ ರೀತಿಯಲ್ಲಿ ಬೆರ್ಮರ ಜೊತೆ ಈ ಪಂಜುರ್ಲಿಯನ್ನು ಕೂಡ ಆರಾಧನೆ ಮಾಡ್ತಾ ಬಂದರು. ಅದರ ಜೊತೆಗೆ ಈಗ ಪುರುಷ ಆರಾಧನೆ ಬಂತು, ಸ್ತ್ರೀ ಆರಾಧನೆ ಬೇಕಲ್ವ, ಒಂದು ಹೆಣ್ಣು ಬೇಕಲ್ಲ, ಪ್ರಕೃತಿ ಪುರುಷ ಅಂತ.
ಹ್ಮ್ ಹ್ಮ್
ಪ್ರಕೃತಿಯನ್ನು ಹೆಣ್ಣಾಗಿ ಕಂಡಿದ್ದೇವೆ, ಪುರುಷರನ್ನು ಪುರುಷ ಅಂತ ಒಂದು ವಸ್ತುವನ್ನು. ದೇವರು ಪುರುಷನಾದರೆ ಪ್ರಕೃತಿ ಸ್ತ್ರೀ ಅಂತ. ಆ ಸ್ತ್ರೀ ಪ್ರಕೃತಿಯನ್ನು ಹೇಗೆ ಪೂಜೆ ಮಾಡಬೇಕು? ಅಲ್ಲಿಕ್ಕೆ ಆದಂತಹ ರೀತಿಯಲ್ಲಿ ಕಾಡಿನಲ್ಲಿ ಮಾಕಲಬ್ಬೆ, ಈ ಲೆಕ್ಕೇಸರಿ ಇವೆಲ್ಲವೂ ಪ್ರಾಕೃತಿಕವಾಗಿ ಒಂದು ಸ್ತ್ರೀ ವನದೇವತೆಯನ್ನು ಆರಾಧನೆ ಮಾಡಿರುವಂಥದ್ದು.
ಹ್ಮ್
ಈ ಕಲ್ಪನೆಯನ್ನು ಪ್ರಾರಂಭಿಸಿದ್ದು. ಈಗ ಅದನ್ನು ದೈವ ಅಂತ ವರ್ಗೀಕರಣ ಮಾಡುವುದಕ್ಕಿಂತ ದೇವರೇ ಅದು.
ಹ್ಮ್
ಆ ಕಾಲದಲ್ಲಿ ನಮಗೆ ಅದು ದೇವರೇ. ಈಗ ನಾವು ಇಂದಿರಾ ಹೆಗಡೆಯವರ ಹತ್ರ ಮಾತಾಡಲಿದ್ದರೆ ನೀವು ದೈವ ದೇವರಂತ ಬೇರೆ ಮಾಡೋದಕ್ಕೆ ಅದು ಒಂದೇ ಅರ್ಥ. ದೈವ ಶಬ್ದವನ್ನು ನೋಡುವುದಾದರೂ ನೀವು ಹೇಳಿದೆ ಅಂದರೆ ಬೇರೆ ನಮ್ಮಲ್ಲಿ ಇದು ದೈವ ಅಂತ ಹೇಳುದು, ಬೇರೆ ಭಾಷೆಯಲ್ಲಿ ದೇವರನ್ನು ಕೂಡ ದೈವ ಅಂತ ಹೇಳುದಲ್ಲ.
ಹ್ಮ್.
ದೈವ ಸಂಕಲ್ಪ ಅಂತ ಹೇಳುವಾಗ ಅಲ್ಲಿ ದೈವಗಳಿದೆಯಾ?
ಹೌದು
ದೇವರನ್ನೇ ದೈವ ಸಂಕಲ್ಪ ಅಂತ ಹೇಳುವುದು. ಹಾಗಾದರೆ ಶಬ್ದದ ಅರ್ಥವು ಕೂಡ ದೇವರೇ.
ಹೌದು ಹೌದು.
ಇಲ್ಲಿ ನಾವು ಅದನ್ನು ಭೂತ ಅಂತ ಕರಿತೀವಿ.
ಹ್ಮ್.
ಭೂತ ಎಂಬ ಶಬ್ದಕ್ಕೆ ಲಕ್ಷ್ಮೀಪ್ರಸಾದ್ ಎಂಬ ಅವರ ವ್ಯಾಖ್ಯಾನ ಹೇಗೆ ಅಂದರೆ ಪೂದ ಅಥವಾ ಇಲ್ಲಿ ಪು ಪುದಕೋಲ ಅಂತ ಹೇಳ್ತೇವೆ. ಅದಕ್ಕೆ ಈ ಕೊಡಗಿನವರು ಪೂತ ಅಂತ ಕೇಳಿ ಪೂದಂ ಅಂತ, ಅದೇ ಕೇರಳದಲ್ಲಿ ತೆಯ್ಯ ಅಂತ ಕರಿತೇವೆ.
ಹ್ಮ್.
ಈ ಎಲ್ಲ ಅರ್ಥದಲ್ಲಿ ನೋಡುವುದಾದರೂ ಹಿಂದಿನದ್ದು ಭೂತ ಎಂಬ ಶಬ್ದಕ್ಕೆ ತುಳುವಿನಲ್ಲಿ ಬಕಾರ ಬರೋದು, ಅಲ್ಲಿ ಅಡಿಯೊತ್ತು ದೀರ್ಘ ಶಬ್ದಗಳು ಇಲ್ಲ ಇಲ್ಲಿ ತುಳುವಿನಲ್ಲಿ. ನಮಗೆ ಈಗ ನಾನು ಮಾತನಾಡೋದು ಅದರಲ್ಲಿ ಭ ಥ ಠ ಇದು ಶಬ್ದಗಳೇ ಇಲ್ಲ, ಮಹಾಪ್ರಾಣಗಳ ಶಬ್ದಗಳೇ ಇಲ್ಲ.
ಮಹಾ ಮಹಾಪ್ರಾಣ ಶಬ್ದ.
ಯಾಕಂದರೆ ಆ ಮಹಾಪ್ರಾಣ ಶಬ್ದಗಳ ಬಳಕೆ ಇಲ್ಲಿ ಇರಲಿಲ್ಲ. ಈಗ ಯಾವುದೋ ಒಂದು ಭಾಷೆಗೆ ಸಹ ವ್ಯಾಕರಣ ಮಾಡೋದಾದರೂ ನಮ್ಮವರಿಗೆ ತುಳುವಿನಲ್ಲಿ ವ್ಯಾಕರಣ ಮಾಡಿದವರು ಪುಣ್ಯಾತ್ಮರು ಕನ್ನಡದವರೇ.
ಹ್ಮ್.
ಹಾಗಾಗಿ ನಮಗೆ ಅದರಲ್ಲಿ ಬರುವುದೇ ಮುಖ್ಯ ಮಹಾಪ್ರಾಣಗಳೇ ಬರುವುದು. ಆದರೆ ಮೂಲ ತುಳುವಿನಲ್ಲಿ ದೊಡ್ಡ ಳಾ ಇರಲಿಲ್ಲ, ಹಾಗಾಗಿ ಇಲ್ಲಿರುವುದೆಲ್ಲ ಲಾ. ಏ ನಮಗೆ ಶಾಲೆಯಲ್ಲಿ ಬೈತಾ ಇದ್ದದ್ದು ಅದೇ, ಈ ನಿನಗೆ ಳಾ ಬರುವುದಿಲ್ವಾ ಅಂತ. ಯಾಕಂದರೆ ನಮಗೆ ನಮ್ಮ ಭಾಷೆಯಲ್ಲೇ ಆ ಶಬ್ದ ಇರಲಿಲ್ಲ ಅಂತ.
ಹಾ. ಲ.
ಆ ಆ ಲಕಾರದ ವಿಚಾರದಲ್ಲಿ ಆಗಿರಲಿ, ಈ ಮಹಾಪ್ರಾಣದ ವಿಚಾರ, ಇದೆಲ್ಲ ಹೊಸದು ನಮಗೆ. ಆ ಕಾಲದಲ್ಲಿ ಭೂತ ಅಂತ ಕರೆದ್ರು. ಭೂತ ಅಂದರೆ ಸಂಸ್ಕೃತ ಶಬ್ದದ ಭೂತ ಅಂತ ಕೇಳಿದ್ರು ಹಿಂದಿನವರು ಅಂತ ಹೇಳ್ಬೋದು, ಪೂರ್ವದಲ್ಲಿ ಇದ್ದವರು ಅಂತ, ನಮ್ಮ ಪೂರ್ವಿಕರು ಅಂತ.
ಹ್ಮ್. ಹಾ ಹಾ ಹಾ. ಅಲ್ಲಿ ಕೂಡ ಒಂದು ಸಂಬಂಧ ಇದೆ ನಡುವೆ ಸಂಸ್ಕೃತಕ್ಕೆ.
ಆ ಖಂಡಿತ ಸಂಸ್ಕೃತದ ಅರ್ಥವನ್ನು ತಗೊಂಡ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ.
ಹಾ. ಹ್ಮ್.
ಈಗ ಭೂತ ಅಂತ ಹೇಳಿದ್ರು ಅದು ಈಗ ಈ ಪ್ರೇತಗಳನ್ನು ಕೂಡ ನಾವು ಭೂತ ಅಂತ ಯಾಕೆ ಹೇಳುವುದಂದ್ರೆ ಅದು ಸಹ ಹಿಂದಿನ ಸತ್ತು ಹೋದ ಪ್ರೇತಗಳಂತ.
ಹ್ಮ್.
ಹಾಗಾಗಿ ಆ ಶಬ್ದದ ಅರ್ಥವನ್ನು ಇಲ್ಲಿ ಸ್ವೀಕರಿಸುವುದು ಅದರ ಅರ್ಥ ಹಾಳಾಗೋದಿಲ್ಲ.
ಹಾಳಾಗುದಿಲ್ಲ. ಹೌದು
ನಾವು ಅದನ್ನು ಸಕ್ ಏನು ಹೇಳ್ತೇವೆ, ಸಕಾರಾತ್ಮಕವಾಗಿ ದೈವ ಶಕ್ತಿಗಳು ಅಂತ ಹೇಳುದು.
ಹೌದು.
ಅದು ನಮ್ಮ ಪೂರ್ವಿಕರು ಕೆಟ್ಟವರಲ್ಲ. ನಾವು ಅದನ್ನು ಸತ್ತ ಮೇಲೆ ಅವರನ್ನು ದೆವ್ವ ಅಂತ ಹೇಳ್ತೇವಲ್ಲ, ನಮ್ಮವರು ಅದನ್ನು ಶಕ್ತಿಯನ್ನು ಆರಾಧಿಸಿದರು.
ಹ್ಮ್.
ನಾವು ಪಿತೃ ಆರಾಧಕರು, ಪಿತೃಲ್ಲ ನಿಜವಾಗಿ ಮಾತೃ ಆರಾಧಕರು ಅಂತ ಹೇಳ್ಬೋದು. ಯಾಕಂದರೆ ನಾವು ಇಲ್ಲಿ ಮಾತೃಯ ಮೂಲ ಮಾತೃ ಮೂಲೆಯ ಪರಂಪರೆ ಇರುವವರು.
ಮಾತ್ರ ಆರಾಧನೆ ಸಂಸ್ಕೃತಿ. ಹೌದು ಹೌದು,
ಹಾಗಾಗಿ ನಮ್ಮ ಪೂರ್ವಿಕರನ್ನು ನಾವು ಆರಾಧನೆ ಮಾಡಿದ್ದು.
ಕರೆಕ್ಟ್.
ಆ ಪೂರ್ವಿಕರ ಆರಾಧನೆ ಜೊತೆ ಪ್ರಕೃತಿ ಆರಾಧನೆ ಕೂಡ ಬಂತು. ಅದನ್ನು ಕೂಡ ಭೂತುಲು ಅಂತ ಕರಿತೀವಿ. ಭೂತುಲು ಅಂದರೂ ಬೆರ್ಮರ ಒಂದು ಅಂಶ ಅಂತ ಹೇಳಬಹುದಲ್ಲದೆ ಅದು ಬೇರೆ ಅಲ್ಲ.
ಹ್ಮ್.
ಅದೇ ಬೆರ್ಮರ ಆರಾಧನೆಯಲ್ಲಿ ಬಂದಂತಹ ಪಂಜುರ್ಲಿ, ನೀರಿನಲ್ಲಿ ಆರಾಧನೆ ಆಗುವಂತಹ ನೆಗರು. ನೆಗರು ಅಂದರೆ ಎರಡು ಅರ್ಥ, ಒಂದು ಮಸಳೆಯಿಂದ ದೊಡ್ಡದಾದಂತಹದ್ದು, ಇನ್ನೊಂದು ನೀರಿನಲ್ಲಿ ಸೆಳೆತ ಆಗುವಂತಹ ನೀರಿನ ಏನು ಹೇಳ್ತೇವೆ ಅದಕ್ಕೆ ಸುಳಿ ಅಂತ ಹೇಳ್ತೇವೆ, ಒಸರು ಎಳೆಯುವಂತಹ ಭೂಮಿ ಅದು.
ಸುಳಿ. ಹ್ಮ್.
ಆ ಕೆಸರಿನ ಮಧ್ಯೆ ಇರುವಂತಹ ಸುಳಿ ಏನಿದೆ ಅದನ್ನು ನೆಗರು ಅಂತ ಹೇಳೋದು. ಅದನ್ನು ಕೂಡ ದೈವ ಪೂಜನೀಯ ವಸ್ತು ಅಂದರೆ ಏನೋ ಒಂದು ಭೂಮಿ ಅಡಿಯಲ್ಲೂ ಏನೋ ಇದೆ ಅಂತ ಹೇಳಿ ಅದನ್ನು ಲೆಕ್ಕೇಸರಿ ಅಂತ ಕರಿತೀವಿ.
ಹ್ಮ್.
ಈಗ ವ್ಯಕ್ತಿಗೆ ಕೃಷಿ ಮಾಡಬೇಕಂದ್ರೆ ಕೋಣಗಳು ಬೇಕು. ಕೋಣಗಳಿಂದ ಮೈಸಂದಾಯ, ನಂದಿಗೋಣ ಎಂಬ ಕಲ್ಪನೆ ಬಂತು. ಹುಲಿ ಇಲ್ಲಿ ಸಿಂಹದ ದೈವಾರಾಧನೆ ಯಾಕಿಲ್ಲ? ಶಾರ್ದೂಲದ ಬಗ್ಗೆ ಯಾವುದೇ ಒಂದು ದೈವ ಇಲ್ಲ ಯಾಕೆ? ಯಾಕಂದರೆ ಈ ಭೂಮಿಯಲ್ಲಿ ಆ ಶಾರ್ದೂಲ ಇರಲಿಲ್ಲ, ಇಲ್ಲಿದ್ದದ್ದು ಹುಲಿ ಮಾತ್ರ.
ಇರಲಿಲ್ಲ. ಹುಲಿ.
ಹಾಗಾಗಿ ಇಲ್ಲಿ ಹುಲಿ ದೈವಗಳು ತುಂಬ ಇದೆ, ಹಂದಿಗಳಿವೆ.
ಹ್ಮ್
ಇಲ್ಲಿ ನೋಡಿ ಜಿರಾಫೆ ದೈವ ಇದೆಯಾ?
ಇಲ್ಲ.
ಇಲ್ಲ. ಯಾಕಂದರೆ ಈ ಭೂಮಿಯಲ್ಲಿದ್ದ ಪ್ರಾಣಿಗಳನ್ನು ಮಾತ್ರ ದೈವಗಳನ್ನು ನಂಬಿದ್ದೆವು ನಾವು.
ಹ್ಮ್
ಅದರಲ್ಲಿ ನಾಯಿಯನ್ನು ಕೂಡ ನಾವು ಪೂಜನೀಯ ಅಂತ ಹೇಳಿದೆ, ಯಾಕಂದರೆ ಅದು ನಮ್ಮ ಜೊತೆ ಇದ್ದದ್ದಕ್ಕೆ ಅದನ್ನು ಪೂಜನೀಯ ಅಲ್ಲ ಅಂತ ಹೇಳಲಿಕ್ಕಿಲ್ಲ. ಕಲ್ಪನೆಗಳಲ್ಲಿ ಒಂದಲ್ಲಿ ಇಲ್ಲಿ ಕಾಣ್ತೇವೆ, ಆದರೆ ಅದನ್ನು ದೈವ ಅಂತ ಕರೀಲಿಲ್ಲ.
ಹ್ಮ್
ಯಾವುದೋ ಒಂದು ಕಾರಣದಿಂದ ಅದೊಂದು ತುಚ್ಛ ಅಂತ ಭಾವನೆ ಇದ್ದದ್ದೋ ಏನೋ ನಮ್ಮ ಜೊತೆಗೆ ಇತ್ತು.
ಹಾ, ನಮ್ಮ ಜೊತೆಗೆ ಇತ್ತಲ್ಲ.
ಮತ್ತು ಅದು ನಾವು ತಿನ್ನುವ ಹೇಸಿಗೆಯನ್ನು ಕೂಡ ತಿನ್ನುವಂಥಷ್ಟು ಗುಣ ಇತ್ತು ಅದಕ್ಕೆ. ಅಂದರೆ ನಾವು ತಿಂದ ಮಡೆ ಅಂತ ಹೇಳ್ತೇವೆ, ಅದನ್ನು ತಿನ್ನುವಂತಹ ಪ್ರಾಣಿ ಅಂತ. ಈಗ ಸಂಧಿಯಲ್ಲೇ ಹೇಳ್ತೇನೆ, ಎಂಗ್ಲ ಮಡೆ ತಿನ್ಪಿನಾಯಿ ಅಂತ, ಅಂತಹ ಒಂದು ಕಲ್ಪನೆ ಅದಕ್ಕೆ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಹುಲಿ ಪ್ರ ಯಾವುದೆಲ್ಲ ನಮಗೆ ಆಗ ಅಪಾಯ ಅಂತ ಅವರಿಗಿತ್ತು. ನಾನು ಯಾವಾಗಲೂ ಹೇಳ್ತೇನೆ, ತುಳುವರು ಭಯಭಕ್ತಿಯಿಂದಲೇ ಬದುಕುವವರು, ಭಯದಿಂದಲೇ ಭಕ್ತಿ ಮೂಡಿದ್ದಿಲ್ಲಿ, ಜ್ಞಾನದಿಂದ ಭಕ್ತಿ ಮೂಡಿದವರು ಕಡಿಮೆ ಇಲ್ಲಿ.
ಬದುಕು. ಹ್ಮ್ ಹ್ಮ್
ಈಗ ನಾವು ಬೌದ್ಧ ಧರ್ಮದಲ್ಲಿ ಅಥವಾ ಬೇರೆ ಬೇರೆ ಧರ್ಮಗಳಲ್ಲಿ ಗ್ರಂಥದಲ್ಲಿ ಯಾವುದೆಲ್ಲ ಬಂತು ಅದು ಜ್ಞಾನದಿಂದ ಬಂದಂತಹ ಧರ್ಮ.
ಹ್ಮ್
ಈಗ ನಾವು ವೈದಿಕರನ್ನು ಯಾಕೆ ನಾವು ಗೌರವಿಸಬೇಕಂದ್ರೆ ಅದು ಜ್ಞಾನ ವೃದ್ಧಿ ಮಾಡಿ ಅದನ್ನು ಲಿಖಿತವಾಗಿ ತಂದು ಅದು ಜ್ಞಾನದಿಂದ ಮೂಡಿದಂತಹ ಭಕ್ತಿ.
ಹ್ಮ್ ಭಕ್ತಿ, ಹೌದು.
ನಾವು ಭಯದಿಂದ ನಂಬಿದವರು, ಭಯವಿಲ್ಲದೆ ಭಕ್ತಿ ಇಲ್ಲ ಎಂಬ ಕಲ್ಪನೆ ನಮಗೆ.
ಹ್ಮ್
ಯಾಕಂದ್ರೆ ಇಲ್ಲಿರುವಂತಹ ದೈವಗಳ ಆಯುಧ ಯಾಕೆ ಹಿಡಿದಿರುವುದು?
ಹ್ಮ್
ಭಯವನ್ನು ತೋರಿಸಿ ಅದರಿಂದ ದೈವ ಭಕ್ತಿಯನ್ನು ತೋರಿಸುವುದು, ಅದು ಮೂಲ ಕಲ್ಪನೆ. ಯಾವುದನ್ನು ನಾವು ಭಯವಿಲ್ಲದೆ ಮಾಡ್ತೇವೋ ಅದೆಲ್ಲ ನಂತರ ಬಂದದ್ದು. ಇಲ್ಲಿನ ತುಳುನಾಡಿನ ದೈವಾರಾಧನೆ ಯಾಕೆ ಭಿನ್ನ ಅಂತ ಹೇಳಿದರೆ ಭಯವನ್ನು ಸೃಷ್ಟಿಸಿ ಭಕ್ತಿ ಮಾಡಿದ್ರು. ಹಾಗಾದರೆ ಇದು ಮೂಲ ಪರಂಪರೆ ಅಂತ ಹೇಳ್ಬೋದು.
ಹ್ಮ್
ಆ ಕಲ್ಪನೆಯಿಂದಲೇ ಇಲ್ಲಿರುವಂತಹ ಎಲ್ಲ ದೈವಾರಾಧನೆ ಕೂಡ ಒಂದು ದಿನದಲ್ಲಿ ಪ್ರಾರಂಭವಾದದ್ದಲ್ಲ, ಮನುಷ್ಯನ ಬೆಳವಣಿಗೆಯ ಜೊತೆಗೆ ಇದು ಕೂಡ ಬೆಳವಣಿಗೆ ಆದದ್ದು.
ಹೌದು.
ಕ್ರಮೇಣ ಇಲ್ಲಿದ್ದಂತಹ ವಲಸೆಗೆ ಬಂದಂತಹ ಜನರು ಅಲ್ಲಿನ ದೇವರುಗಳನ್ನು ಇಲ್ಲಿ ಕಲ್ಪನೆ ಮಾಡಲಿಕ್ಕೆ ಪ್ರಾರಂಭಿಸಿದರು. ಅಂದರೆ ನಮಗೆ ಈಶ್ವರ ಎಂಬ ದೇವರು ಅಲ್ಲಿ ಹೊರಗಿದ್ದಾರೆ, ನಮ್ಮಲ್ಲಿರುವಂತಹ ಪ್ರಾಣ ದೇವರು ಕೂಡ ಅವರೇ ಅಲ್ಲ. ಆದರೆ ನಮ್ಮನ್ನು ನಾವು ಏನು ಹೇಳ್ತೇವೆ, ನಮ್ಮ ಹೊರಗಿನವರದ್ದು ನಮಗೆ ಶ್ರೇಷ್ಠ, ನಮ್ಮವರಿಗೆ ನಮ್ಮದು ಸ್ವಲ್ಪ ಕಡಿಮೆ. ಹಾಗಾಗಿ ಅಂತಹ ಒಂದು ವ್ಯಕ್ತಿತ್ವ ಬಂದಾಗ ಇದನ್ನು ಕೂಡ ಈಶ್ವರನ ಆರಾಧನೆ ನಿಮಗೆ ತಿಳಿದ ರೀತಿಯಲ್ಲಿ ನೀವು ಪೂಜೆ ಮಾಡಿ ಅಂತ ಅಲ್ಲಿನ ಅರಸರು ಕೂಡ ಅಲ್ಲಿ ಅಪ್ಪಣೆ ಮಾಡಿದರು. ಅಲ್ಲಿಂದ ವೈದಿಕರನ್ನು ತಂದು ಇಲ್ಲಿರುವಂತಹ ದೇವರುಗಳನ್ನು ಕೂಡ ಅದೇ ರೀತಿ ಮಾಡಿ, ಅಲ್ಲಿರುವ ವೈಭವ ನಮಗೂ ಬೇಕು ಅಂತ ಹೇಳಿ ಇಲ್ಲಿ ಕೂಡ ಈಶ್ವರನ ಆರಾಧನೆ ಗುಡಿ ಗೋಪುರ ಕಟ್ಟಿದ್ವಿ. ಗುಡಿ ಗೋಪುರಗಳಲ್ಲಿ ದೇವರ ಗರ್ಭಗುಡಿ ಮಾಡಿದ್ವಿ, ಅವರಿಗೆ ವೈದಿಕ ಪೂಜೆಯನ್ನು ಮಾಡುತ್ತೇವೆ. ಆಗ ನಮ್ಮ ತುಳುವಿನ ಮೂಲ ಮುಕ್ತ ಜನರು ಏನು ಮಾಡಿದರು, ಓಹೋ ಇದೇ ದೇವರು ಅದು, ಅದಕ್ಕೆ ಇಲ್ಲಿ ಇಸರ ಇಸರ ಅಂತ ಹೆಚ್ಚು ಶಬ್ದ ಬಂದದ್ದು.
ಹ್ಮ್
ಆ ಇಲ್ಲಿರುವಂಥ ದೇವರಲ್ಲಿ ಶ್ರೇಷ್ಠ ಅವರು, ನಮ್ಮ ಬೆರ್ಮರಿಗಿಂತಲೂ ಇವರು ಶ್ರೇಷ್ಠ ಅಂತ ಎಂಬ ಕಲ್ಪನೆಯು ಬಂತು.
ಹ್ಮ್
ಬೆರ್ಮರು ಇವರು ಒಂದೇ ಎಂಬ ಕಲ್ಪನೆಯೂ ಇದೆ ಅದರಲ್ಲಿ.
ಹ್ಮ್ ಆ ಯಾವುದನ್ನ ನಾವು ಇಷ್ಟು ಸಮಯ ಬ್ರಹ್ಮ ಅಂತ ಬೆರ್ಮೆರ್ ಅಂತ ಆರಾಧನೆ ಮಾಡ್ತಾ ಇದ್ವೋ ಆ ಅವರಿಗೆ ಒಂದು ಮೂರ್ತ ಸ್ವರೂಪ ಸಿಕ್ಕಿತ್ತು ಆಗ ದೇವರು ಅನ್ನುವಂತ.
ಹಾಗಾಗಿ ಈಶ್ವರ ಹೌದೌದು, ಖಂಡಿತ ಖಂಡಿತ ಸಾಕಾರ ರೂಪ ಬಂತು ಅಲ್ಲಿ
ಆ ಅದು ಈ ಈ ಒಂದು ವ್ಯವಸ್ಥೆಗೆ, ಇಲ್ಲಿನ ಒಂದು ಸ ಏನು ಸಂಸ್ಕೃತಿಗೆ ಒಂದು ಚೆನ್ನಾಗಿರುವಂತ ಒಂದು ಫಾರ್ಮ್ ಅದನ್ನು
ಕೊಡುತ್ತೆ. ಅದನ್ನು ಅದನ್ನು ಹೇಳ್ತೇವೆ, ರುಚಿ ಇಲ್ಲದಕ್ಕೆ ರುಚಿ ಕೊಟ್ಟರು ಅಂತ.
ರುಚಿ ಕೊಟ್ಟದ್ದು ಅಂತ.
ಹಾಗಾಗಿ ಅದಕ್ಕೊಂದು ಅದನ್ನು ಬಣ್ಣವನ್ನು ನೀಡಿ ಈ ರೀತಿ ಆರಾಧನೆ ಮಾಡುವಾಗ ತುಳುವರು ಹೇಗಿದ್ರು ನಾನು ಹೇಳಿದರೆ ಇಲ್ಲಿ ಮಣ್ಣಿನವರಿಗೆ ಸ್ವೀಕರಿಸುವುದಂದ್ರೆ ವಿರೋಧಿಸುವ ಕಲ್ಪನೆಯೇ ಕಡಿಮೆ.
ಹೌದಾ? ಹ್ಮ್ ಹ್ಮ್ ಕಲ್ಪನೆ ಇಲ್ಲ.
ಹಾಗಾಗಿ ಆ ರೀತಿ ಸ್ವೀಕರಿಸಿದ್ರು.
ಹ್ಮ್
ಸ್ವೀಕರಿಸಿದ್ರಿಂದಲೇ ಈ ಗ್ರಾಮ ದೇವರು, ಮಾಗಣೆ ದೇವರು ಅದಕ್ಕೆ ಹರಕೆ ಒಪ್ಪಿಸುವುದು, ಅದರ ವ್ಯವಸ್ಥೆಗೆ ನಾವು ಜೀವ ಬಿಟ್ಟಾದರೂ ಅಲ್ಲಿ ಕೆಲಸಕ್ಕೆ ಬರುವುದು, ಇದೆಲ್ಲ ಬಂದದ್ದು ಯಾಕಂದ್ರೆ ನಮ್ಮ ದೇವರು ಅವರು ಅಂತ ನಾವು ಗೌರವಿಸಿದ್ರಿಂದ
ಹಾ ಹೌದು ಹೌದೌದೌದು, ನಮಗೆ ಒಂದು ಮೂರ್ತ ಸ್ವರೂಪ ಸಿಕ್ಕಿತಲ್ಲ.
ಮೂರು ಸ್ವರೂಪದಲ್ಲಿ.
ಹಾ
ಹಾಗೂ ನಮ್ಮದು ಅದಕ್ಕೇನು ಬೆಲೆ ಇಲ್ಲ, ಇದಕ್ಕೆ ಎಷ್ಟು ಬೆಲೆ ಇದೆ, ರಾಜರು ಬಂದು ಅದಕ್ಕೆ ಪೂಜೆ ಮಾಡ್ತಾರೆ, ನಮ್ಮ ಬೆರ್ಮರ ಕಾಟಗಳಿಗೆ ಯಾರು ಬರ್ತಾರೆ?
ಹ್ಮ್ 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 ಹ್ಮ್
ಹಾಗಾದ್ರೆ ಇದು ಗೌರವ, ಇದು ಗೌರವಾರ್ಥ. ಹಾಗಾಗಿ ಇದನ್ನು ನಾವು ದೇವರು ಅಂತ ನಾವು ಸ್ವೀಕರಿಸಿದ್ದೇವೆ, ಹಾಗಾಗಿ ಇದಕ್ಕೆ ನಾವು ಶರಣಾಗಬೇಕು.
ಹ್ಮ್
ಆ ಅರ್ಥದಿಂದಲೇ ಇಲ್ಲಿದ್ದಂತಹ ಸಂಸ್ಕೃತಿಗಳು ಬೆಳವಣಿಗೆ ಆಗ್ತಾ ಬಂತು.
ಹ್ಮ್
ಒಂದು ಮೂಲ ರಾ ಫಾರ್ಮಿಂದ ಒಂದು ಏನು ಹೇಳ್ತೇವೆ ಅದಕ್ಕೆ ನಾಗರಿಕತೆ ರೂಪಕ್ಕೆ ಇದು ಬಂತು.
ಬಂದ.